ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನಿವತ್ತಿಲ್ಲಿ ಯಾವ್ಯಾವ ರೀತಿ ತಂಬಿಟ್ಟನ್ನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಫಂಕ್ಷನಿಗೆ ಬೇಕಾಗ್ತಕ್ಕಂಥದ್ದು. ಮೊದಲಿಗೆ ನಾನಿಲ್ಲಿ ಅಂದರೆ ಬೆಲ್ಲನ ನಾನಿಲ್ಲಿ 3 kg ತೊಗೊಂಡು ಒಂದು ಲೋಟದಷ್ಟು ಮಾತ್ರ ನೀರು ಹಾಕ್ಕೊಂಡು ಪಾಕ ತೊಗೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಏಲಕ್ಕಿ ಪೌಡ್ರು ಬೇಕಾಗುತ್ತೆ. ಅದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ನಂತರ ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪಾಕಕ್ಕೆಲ್ಲ ಬೆಲ್ಲ ಎಲ್ಲ ಇಟ್ಟಾಯ್ತಲ್ವ ನೋಡಿ, ಈ ರೀತಿ ಕುದಿಬೇಕಿದು ಚೆನ್ನಾಗಿ. ಮತ್ತು ಅಂಟು ಬರಬೇಕು ಪಾಕ, ಅಂದರೆ ಇದು ತೆಳ್ಳಗೆ ಬಂದರೆ ಅದೆಲ್ಲ ಪಾಕ ಸರಿಗೆ ಬರೋದಿಲ್ಲ. ನೋಡಿ, ಈ ಥರ ಎಳೆ ಎಳೆ ಬರಬೇಕು ಪಾಕ. ಪಾಕ ತುಂಬಾ ಮುಖ್ಯ ತೆಗೆಯೋದಂತೂ. ನೋಡಿ, ಈ ಥರ ಅಂಟು ಬಂದು ಈ ಥರ ಎಳೆ ಎಳೆ ಬಂದಾಗ ಪಾಕ ಬಂದಿದೆ ಅಂತ. ಅಷ್ಟರೊಳಗೆ ನಾನು ಕೊಬ್ಬರಿ ಎಲ್ಲ ಈ ಥರ ಚೂರು ಮಾಡ್ಕೊಂಡು ಪೌಡ್ರು ಮಾಡಿಟ್ಕೊಂಡಿದ್ದೀನಿ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು. ನಂತರ ಅಕ್ಕಿನೂ ಅಷ್ಟೇ ಹುರ್ದು ಪೌಡ್ರು ಮಿಲ್ಗೆ ಹಾಕ್ಸ್ಕೊಂಬಂದು ಇಟ್ಟಿರ್ತಕ್ಕಂಥದ್ದು. ಇವಾಗ ನಾನು ಎಲ್ಲನೂ ಅಷ್ಟೇ ಎಲ್ಲ ಹುರ್ದು ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡಿರ್ತೀನಿ. ಕಡಲೆ ಬೀಜನೂ ಅಷ್ಟೇ, ಅದನ್ನೆಲ್ಲ ಹುರಿದ್ಬಿಟ್ಟು ಸಿಪ್ಪೆ ತೆಗ್ದು ಎತ್ತಿಟ್ಕೊಂಡಿರ್ತೀನಿ. ಇಲ್ಲೆಲ್ಲ 1.5 kg ಕಡಲೆ ಬೀಜ ಆಗಿರ್ಬೋದು, ಎಳ್ಳಾಗಿರ್ಬೋದು, ಇದೆಲ್ಲ 1.5 kg ಸಾಮಾನಿಗೆ ಮಾತ್ರ ನಾನು ಕಲಿಸ್ತಾ ಇದ್ದೀನಿ. ಈಗ ನಾವಿಲ್ಲಿ ಮೊದಲಿಗೆ ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗ್ದು ಈ ಥರ ಒಪ್ಪು ಮಾಡಿ ಇಟ್ಕೊಂಡಿರೋದಕ್ಕೆ ಒಂದು ಬೌಲ್ ಒಳಗಡೆ ಹಾಕ್ಕೊಂಡು ಅದಕ್ಕೆ ಒಂದು 2 ಹಿಡಿಯುವಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಬೇಕು. ನಂತರ ಪಾಕ ಹಾಕ್ಕೊಂಡು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿಲೇ ಮಾಡ್ಕೊಳ್ಬೇಕಾಗುತ್ತೆ. ನಮ್ಗೆ ಯಾವ ಗಾತ್ರಕ್ಕೆ ಬೇಕೋ ಆ ಗಾತ್ರದಷ್ಟು ಗ್ಲಾಸ್ ತೊಗೊಂಡು ಅದಕ್ಕೆಲ್ಲ ಈ ರೀತಿ ನೀರಲ್ಲಿ ಸ್ವಲ್ಪ ಹಿಂಗೆ ಒದ್ದೆ ಮಾಡ್ಕೊಂಡು ಗ್ಲಾಸ್ನ ಅಂಟ್ಕೊಳ್ಳದೆ ಇರೋ ರೀತಿ ಈ ಥರ ಬಿಸಿಲೇ ಹಾಕಿ ಅಮುಕ್ಕಿ ಅದನ್ನು ಒಂದು ಕವರ್ ಮೇಲಾಗಿರ್ಬೋದು, ಪೇಪರ್ ಮೇಲಾಗಿರ್ಬೋದು ಈ ಥರ ಬಡಿಬೇಕಾಗುತ್ತೆ ಬೇಗನೆ. ನಂತರ ನಾನಿಲ್ಲಿ ಕಡಲೆ ಬೀಜದ್ದಾಯಿತು. ಈಗ ಕಡಲೆಪುರಿ ಕೂಡ ಕಲಿಸ್ತಾ ಇದ್ದೀವಿ. ಅದು ಕೂಡ ಅಷ್ಟೇ 5 kg ಕಡಲೆಪುರಿ ಕಲಿಸ್ತಾ ಇದ್ದೀವಿ ನಾವಿಲ್ಲಿ. ಜಾಸ್ತಿ ಪಾಕ ಎಳೆಯೋದು ಅಂದರೆ ಕಡಲೆ ಪುರಿ ಇದಕ್ಕೇ. ಇದು ಯಾಕೆ ಅಂದರೆ ಮೆತ್ತು ಇರುತ್ತಲ್ವ, ಹಾಗಾಗಿ ಜಾಸ್ತಿ ಎಳ್ಕೊಳ್ಳುತ್ತೆ. ಇದಕ್ಕೂ ಅಷ್ಟೇ ಆ ಒಂದು 2 ಹಿಡಿಯುವಷ್ಟು ಅಕ್ಕಿ ಪೌಡ್ರು ಮತ್ತು ಕೊಬ್ಬರಿ ಪೌಡ್ರು, ಅದನ್ನು ಕೂಡ ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಲ್ವ, ಕೊಬ್ಬರಿ ಪೌಡ್ರನ್ನು ಸಹ ಮಿಕ್ಸ್ ಮಾಡಬೇಕಾಗುತ್ತೆ. ಅದನ್ನು ಮತ್ತು ಪಾಕ, 2 ಹಿಡಿ ಅಕ್ಕಿ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನು ಸಹ ಲೋಟದಲ್ಲಿ ಹಚ್ಚಬೇಕಾಗುತ್ತೆ. ನಾನಿಲ್ಲಿ ನೋಡಿ ಈ ರೀತಿ ಪೇಪರಲ್ಲಿ, ಅಂದರೆ ನಾವು ಎಕ್ಸಸೈಜ್ ಇರುತ್ತಲ್ವ ಅದ್ರ ಮೇಲ್ಗಡೆದು ಹಳೇದು ತೊಗೊಂಡು ಈ ಥರ ನಾವು ಕಡಲೆಕಾಯಿ ಎಲ್ಲ ಮಾರ್ತಾರಲ್ವ ಈ ಥರ ಮಾಡ್ಕೊಂಡು ಆ ಥರ ಮಾಡ್ಕೊಂಡು ನಾವು ಇದಕ್ಕೆ ಕಡಲೆಪುರಿದೆಲ್ಲ ಈ ಥರ ತುಂಬಿ ಇದನ್ನು ಮಾರನೇ ದಿವಸ ಮಾತ್ರ ತೆಗಿಬೇಕಾಗುತ್ತೆ. ಅವತ್ತೇ ಇದು ಬಡಿದ್ರೂ ಕೂಡ ಬರೋದಿಲ್ಲ. ಯಾಕಪ್ಪ ಅಂತಂದರೆ ಇದು ಸ್ವಲ್ಪ ಇದಿರುತ್ತಲ್ವ, ಮೆತ್ತವಿರುತ್ತಲ್ವ, ಹಾಗಾಗಿ ಹಂಗೆ ಬಿಟ್ಬಿಡಬೇಕಾಗುತ್ತೆ. ಮಾರನೇ ದಿವಸ ಅಥವಾ ಒಂದು 3 ಅವರ್ಸ್ ಎಲ್ಲ ಆದಮೇಲೆ ಅದನ್ನು ಒಂದು ಕತ್ರಿನೋ ಅಥವಾ ಚಾಕನೋ ತೊಗೊಂಡು ಈ ಥರ ಮಧ್ಯಕ್ಕೆಲ್ಲ ಕಟ್ ಮಾಡಿ ಅದನ್ನು ತೆಗಿಬೇಕಾಗುತ್ತೆ. ಹುಷಾರಾಗಿ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಶೇಪ್ ಹೊರಟೋಗುತ್ತಷ್ಟೇ. ನೋಡಿ, ಇದು ಯಾವ ರೀತಿ ಕೋನ್ ಇರುತ್ತೋ ಅದೇ ರೀತಿ ಬಿಡಬೇಕಾಗುತ್ತೆ. ನಂತರ ಎಳ್ಳು, ಬಿಳಿ ಎಳ್ಳಾದರೂ ಆಗ್ಬೋದು, ನೀವು ಯಾವ ರೀತಿ ಮಾಡ್ಕೊಳ್ತೀರೋ ಆ ರೀತಿ ಆಗಿರುತ್ತೆ, ಬ್ಲ್ಯಾಕ್ ಕಲರ್ ಆದರೂ ಆಗ್ಬೋದು. ಇಲ್ಲಿ ನಾನು ಬಿಳಿ ಎಳ್ಳನ್ನ ತೊಗೊಂಡು ಚೆನ್ನಾಗೆ ಬ್ರೌನ್ ಕಲರ್ ಬರೋ ರೀತಿ ಹುರ್ಕೊಳ್ಬೇಕಾಗುತ್ತೆ. ನಂತರ ನೋಡಿ, ಒಂದು 2 ಹಿಡಿಯುವಷ್ಟು ಕೊಬ್ಬರಿ ತುರಿ, ಪಾಕ, ಅಕ್ಕಿ ಅಂದರೆ ಹುರಿದಿಟ್ಕೊಂಡಿರ್ತೀವಲ್ಲ ಆ ಪೌಡ್ರು, ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟು ಬೇಕೋ ಅಷ್ಟು ಪಾಕ ಬಿಟ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಬಿಸಿ ಇರುತ್ತೆ, ಸ್ಪೂನಿಂದನೇ ಕಲಿಸ್ಬೇಕಾಗುತ್ತೆ. ನಂತರ ಅದನ್ನು ಒಂದು ಗ್ಲಾಸ್ ಒಳಗಡೆ ಎಲ್ಲ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದ್ಮಬೇಕಾಗುತ್ತೆ. ನೋಡಿ, ಈಗೆಲ್ಲ ನೀಟಾಗಿ ಕಲ್ತಿದೆ. ಇದನ್ನೆಲ್ಲ ಗ್ಲಾಸ್ ಒಳಗಡೆ ಹಾಕಿ ತುಂಬ ಫಾಸ್ಟಾಗಿ ಮಾಡಬೇಕಾಗುತ್ತೆ, ಒಬ್ಬರ ಕೈಯಿಂದ ಆಗೋದಿಲ್ಲ, ಒಂದಿಬ್ಬರು ಮೂವರಾದರೂ ಬೇಕಾಗುತ್ತೆ. ಅದನ್ನು ಯಾಕೆ ಬಿಸಿ ಇದ್ದಾಗೆ ಅದು ಎಲ್ಲ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಬರೋದಿಲ್ಲ, ಎಲ್ಲ ಒಡ್ಕೊಂಡು ಬಿಡುತ್ತೆ. ನೋಡಿ, ಈಗ ನಾನು ಇದನ್ನು ಎಳ್ಳು ಎಲ್ಲ ಗ್ಲಾಸಿಗೆ ತುಂಬಿ ಈ ಥರ ಹಚ್ಚುಯ್ತಾ ಇದ್ದೀವಿ. ಇದೇ ರೀತಿಯೇ ಯಾವ್ದ್ಯಾವ್ದು ಬೇಕೋ, ಕಡಲೆಪುರಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಹುರ್ಗಡ್ಲೆ ಆಗಿರ್ಬೋದು, ಮತ್ತು ಇನ್ನೇನು ಮತ್ತು ಅಕ್ಕಿ ಹಿಟ್ಟಿಂದಾಗಿರ್ಬೋದು, ಎಲ್ಲನೂ ಇದೇ ರೀತಿ ಪ್ರೊಸೀಜರ್ ಇದ್ದೇ ಇರುತ್ತೆ. ಅಕ್ಕಿ ಪೌಡ್ರು, ಕೊಬ್ಬರಿ ತುರಿ, ಪಾಕ, ನಾವು ಯಾವ ಸಾಮಗ್ರಿ ಬೇಕಾದ್ರೂ ಹಾಕ್ಕೊಳ್ಬೋದು. ಈ ರೀತಿ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಅಥವಾ ಹಾಫ್ ಸ್ಯಾರಿ ಫಂಕ್ಷನ್ಗಾಗಿರ್ಬೋದು, ಮತ್ತು ಮದುವೆಗಳಿಗಾಗಿರ್ಬೋದು, ಸೀಮಂತ ಕಾರ್ಯಕ್ರಮಕ್ಕಾಗಿರ್ಬೋದು, ಮತ್ತು ನಾಮಕರಣ, ಈ ರೀತಿ ತುಂಬ ಅಂದರೆ ನಾವು ಯಾವ್ಯಾವ ರೀತಿ ಇದನ್ನೆಲ್ಲ ನಾವು ಫಂಕ್ಷನ್ಗೆ ಉಪಯೋಗಿಸ್ತೀವೋ ಅದಕ್ಕೆಲ್ಲ ನಾವು ಇದೇ ರೀತಿ ಮಾಡ್ತಕ್ಕಂಥದ್ದಾಗಿರುತ್ತೆ. ನಾನಿಲ್ಲಿ ನನ್ನ ಮಗಳು ಹಾಫ್ ಸ್ಯಾರಿ ಫಂಕ್ಷನಲ್ಲಿ ಮಾಡಿರ್ತಕ್ಕಂಥದ್ದಾಗಿರುತ್ತೆ ಈ ವಿಡಿಯೋ. ಯಾರಿಗಾದ್ರೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂತರ ರವೆ ಉಂಡೆನೂ ಸಹ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇಲ್ಲಿ ರವೆನೂ ಸಹ ಬ್ರೌನ್ ಕಲರ್ ಬರೋ ರೀತಿ ಮೀಡಿಯಮ್ ರವೆ ತೊಗೊಂಡು ಹುರ್ಕೊಳ್ಬೇಕಾಗುತ್ತೆ. ನಂತರ ಹುರ್ಕೊಂಡು ಅದಕ್ಕೆ ಸಕ್ಕರೆನೂ ಹಾಕ್ಕೊಳ್ಬಿಡ್ಬೇಕು. ಹುರಿತಾ ಇರ್ತೀವಲ್ವ ಅವಾಗೇ ಸ್ವಲ್ಪ ಬಿಸಿ ಆದರೆ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ತುಪ್ಪ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಕರ್ಕೊಂಡು ಅದನ್ನು ಸಹ ಒಂದು ಬೌಲ್ ಒಳಗಡೆ ಬಗ್ಗಿಸ್ಕೊಂಡು ಹಾಕ್ಕೊಂಡು ಕೊಬ್ಬರಿ ತುರಿ ಎಲ್ಲ ನೋಡಿ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ತುಪ್ಪನೂ ಸಹ ಆ್ಯಡ್ ಮಾಡ್ಕೊಳ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಏಲಕ್ಕಿ ಪೌಡ್ರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರವೆ ಉಂಡೆಗೆ. ನಂತರ ಕರೆದಿರ್ತೀವಲ್ವ, ನಾನಿಲ್ಲಿ ಬೇಬಿ ಗೋಡಂಬಿ ಉಪಯೋಗಿಸಿರ್ತೀನಿ, ಯಾಕೆಂದರೆ ಅದೆಲ್ಲ ಮತ್ತು ದೊಡ್ಡದಾದ್ರೂ ಕಟ್ ಮಾಡಬೇಕಾಗುತ್ತೆ, ಹಾಗಾಗಿ ಸ್ಮಾಲ್ ಸೈಜಿಂದ ಉಪಯೋಗಿಸಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಬಿಸಿ ಹಾಲು, ಆ ಸಕ್ಕರೆ ನಾವು ಬಿಸಿ ಹಾಲೊಳಗಡೆ ಹಾಕಿದ್ರು ಓಕೆ, ಇಲ್ಲ ಬಿಸಿ ರವೆ ಇರುತ್ತಲ್ವ ಸ್ವಲ್ಪ ಇನ್ನೂ ಉರಿತಾ ಇದ್ದಂಗೆ ಹಾಕ್ಕೊಂಡ್ರು ಓಕೆ, ಇಲ್ಲ ಹಾಲೊಳಗಡೆ ಮಿಕ್ಸ್ ಮಾಡಿದ್ರೂ ಆಗುತ್ತೆ. ಬಿಸಿ ಬಿಸಿ ಇರಬೇಕು ಹಾಲಂತೂ. ಸ್ವಲ್ಪ ನೀರು ಬೇಕು ಅಂದರೆ ಮಾತ್ರ ಉಪಯೋಗಿಸ್ಕೊಳ್ಬೇಕು, ಹಾಲೊಳಗಡೆನೆ ಬಿಟ್ಟು ನೀರು ಹಾಕಿ ಕಾಯಿಸ್ಕೊಳ್ಬೇಕು.
ನೋಡಿ, ಈಗೆಲ್ಲ ಹಾಕಿ ಮಿಕ್ಸ್ ಮಾಡಿದಾಯಿತು. ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಆ ಉಂಡೆ ಎಲ್ಲ ನೀಟಾಗಿ ಬರುತ್ತೆ, ಟೇಸ್ಟಾಗಿರುತ್ತೆ ಅಂತ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಹಾಲು ಎಲ್ಲ ಹಾಕಿ ಒಂದು ಬೇಸನ್ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಇದನ್ನು ಇವಾಗ ನಮ್ಗೆ ಯಾವ ಗಾತ್ರಕ್ಕೆ ಬೇಕೋ ಆ ಗಾತ್ರಕ್ಕೆ ಉಂಡೆ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಅಂದರೆ ಮುಂದೆ ತಟ್ಟೆಗಾಗುವಷ್ಟು ದಪ್ಪಗೆ ಮಾಡ್ಕೊಳ್ತಾ ಇದ್ದೀನಿ. ತಿನ್ನೋದಕ್ಕಾದರೆ ಸಣ್ಣಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಗಾತ್ರಕ್ಕೆ ಮಾಡ್ಕೊಳ್ತಾ ಇದ್ದೀವಿ ನಾವಿಲ್ಲಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಕನ್ಗಿದ್ರೂ ಓಕೆ, ಯಾಕೆಂದರೆ ಇದು ಜಾಸ್ತಿ ದಿವಸ ಇರೋದಿಲ್ಲ. ಹಾಲು ಮಿಕ್ಸ್ ಮಾಡಿರ್ತೀವಲ್ವ, ಒಂದು 4 ಡೇಸ್ 3 ಡೇಸ್ ಇರುತ್ತೆ. ಫ್ರಿಡ್ಜಲ್ಲಿ ಬೇಕಾದ್ರೆ ಇಟ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಈ ಗಾತ್ರಕ್ಕೆ ಉಂಡೆ ಮಾಡ್ಕೊಂಡಿದ್ದು. ನಾನಿಲ್ಲಿ ಮಾಡಿರ್ತಕ್ಕಂಥ ತಂಬಿಟ್ಟು ರವೆ ಉಂಡೆ, ಕಡಲೆಪುರಿದು, ಕಡಲೆ ಬೀಜದ್ದು, ಮತ್ತು ಬಿಳಿ ಎಳ್ಳಿಂದು, ಅಕ್ಕಿ ಹಿಟ್ಟಿಂದು. ನೋಡಿ, ಈ ರೀತಿ ಮಾಡಿರ್ತಕ್ಕಂಥದ್ದು.
ನಾವು ಕೂಡ ಈ ರೀತಿ ಮಾಡಿರ್ತಕ್ಕಂಥದ್ದು. ನೀವು ಕೂಡ ಒಂದು ಸತಿ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. Thank you for watching. Bye.